ನಮಸ್ಕಾರ ಎಲ್ಲರಿಗೂ. ಈಗ ನಾವು ಬುಮ್ಲಾ ಅಂತ, ಇದು ಇಂಡಿಯಾ ಮತ್ತೆ ಚೈನಾ ಬಾರ್ಡ್ರ್ ಇದು. ಇಲ್ಲಿಂದ ನೆಕ್ಸ್ಟ್ ನಮಗೆ ಸಿವಿಲ್ನವ್ರಿಗೆ ಯಾರಿಗೂ ಅಲೋ ಇಲ್ಲ. ಒಂದು 50 ಮೀಟರ್ 100 ಮೀಟರ್ ದೂರದಲ್ಲೇ ಚೈನಾ ಬಾರ್ಡ್ರ್ ಇದೆ. ಇಲ್ಲಿ ನಾನು ನಿಮಗೆ ಅಲ್ಲಿ ಕೆಳಗೆ ತೋರಿಸಿದ್ವಿ, ತವಾಂಗೊಳಗೆ ಬಾರ್ಡರ್ ತೋರಿಸ್ತೀವಿ, ಬಾರ್ಡರ್ ತೋರಿಸ್ತೀವಿ ಅಂತ. ಇದು ಇಂಡಿಯಾ ಮತ್ತು ಚೈನಾ ಬಾರ್ಡ್ರ್. ಇದು 1962 ಅಲ್ಲಿ ಈಗ ಅವ್ರು ಹೇಳ್ತಾ ಇದ್ರು ಯುದ್ಧ ಆಗಿತ್ತು ಅಂತ ಹೇಳಿ. ಅವಾಗ ಇಲ್ಲಿಂದ ಮತ್ತೆ ಇದ್ರ ತನಕನೂ ಅವರು ಯುದ್ಧ ಮಾಡ್ತಾ ಬಂದಿದ್ರು ಅಂತ. ಮತ್ತೆ ಇಲ್ಲಿ ಈಗ -9 ಅಥವಾ 10 ಡಿಗ್ರಿ ಇದೆ ಈಗ ಅಟ್ ಪ್ರೆಸೆಂಟ್. ಈಗ ಮಧ್ಯಾಹ್ನ ಇಲ್ಲಿ ನಮ್ಗೆ ಟೈಮ್ ಆಗಿರೋದು 1 ಗಂಟೆ ಆಗಿದೆ. ಚೈನಾ ಟೈಮ್ ಈಗ 3:30 ಆಗಿದೆ ಈಗ ಅಷ್ಟು ಸದ್ಯ ಸಮಯ. ಈಗ ನಿಮಗೆ ಇಷ್ಟು ಸೂರ್ಯ ಅಲ್ಲಿದೆ, ಬಟ್ ಸೂರ್ಯ ಮಬ್ಬ ಕಾಣಿಸ್ತಾ ಇದ್ದಾರೆ. ಇದು ಅರುಣಾಚಲ್ ಪ್ರದೇಶದ ಬಾರ್ಡ್ರ್, ಇಂಡಿಯಾ ಚೈನಾ. ಎಲ್ಲರೂ ಬರ್ರಿ, ಒಂದ್ಸಲ ವಿಸಿಟ್ ಕೊಡ್ರಿ. ಇದು ಫಸ್ಟ್ ಇನ್ನೊಂದು ವಿಶೇಷತೆ ಅಂದ್ರೆ ನಿನ್ನೆ ಸ್ನೋ ಫಾಲ್ ಆಗಿರೋದು, ಫಸ್ಟ್ ಸ್ನೋ ಇದು. ಹಾಗಾಗಿ ನೋಡಿ ನಿಮಗೆ ಇದು ಎಲ್ಲೂ ಒಂದು ಗ್ಲಾಸ್ ತರ ನಿಮಗೆ ಇದು ಸೂರ್ಯ ಬಿದ್ರೆ ನಿಮಗೆ ಗ್ಲಾಸ್ ತರ ಅನಿಸ್ತದೆ ಇದು. ಎಲ್ಲೆಲ್ಲೂ ಒಂದು ಡಸ್ಟ್ ಇಲ್ಲ, ಒಂದು ಇದು ಇಲ್ಲ, ಆ ಥರ ಫುಲ್ ಫುಲ್ ಹಾಲ್ ಹಾಲ್ ಇದ್ದಂಗಿದೆ, ಗ್ಲಾಸ್ ತರ ಇದೆ. ಬಹಳ ಚೆನ್ನಾಗಿದೆ, ವಿಸಿಟ್ ಕೊಡ್ರಿ. ಇದು ಫಸ್ಟ್ ಸ್ನೋ ಅಂತ ಇದೆ, ಹಾಗಾಗಿ ನಿನ್ನೆಯಿಂದ ಬಿದ್ದಿರೋದು ಫಸ್ಟ್ ವಿಸಿಟ್ ಇದೆ ಸ್ನೋದು. ಎಲ್ಲರೂ ನಮ್ದು ಡ್ರೈವರ್ಗಳನ್ನು ಅವ್ರದ್ದು ಎಲ್ಲ ವಿಡಿಯೋ ಮಾಡಿ ಇಟ್ಕೊಂಡಾರೆ ಇದನ್ನ, ಯಾಕಂದ್ರೆ ಇದು ಫಸ್ಟ್ ಸೀಸನ್ ಫಸ್ಟ್ ಸ್ನೋ ಅಂತ. ಹಾಗಾಗಿ ನೀವು ಯಾರೇನು ಇದು ಡಸ್ಟ್ ಆಗಿಲ್ಲ, ಧೂಳಾಗಿಲ್ಲ, ಆಮೇಲೆ ಗಲೀಜಾಗಿಲ್ಲ, ಹಾರ್ಡ್ ಆಗಿಲ್ಲ, ಫುಲ್ ಫ್ರೆಶ್ ಇದೆ ಈಗ ಇದು. ಮತ್ತೆ ಇನ್ನೊಂದ್ಸಲ ನೋಡ್ಬಿಡ್ರಿ, ಇಂಡಿಯಾ ಮತ್ತೆ ಚೈನಾದ ಬಾರ್ಡರ್. ಒಂದ್ಸಲ ತಪ್ಪದ ಬಂದ್ ನೋಡ್ರಿ, ಬಹಳ ಚೆನ್ನಾಗದೆ. ಎಲ್ಲರಿಗೂ ನಮಸ್ಕಾರ.